ಎಲ್ಲರಿಗೂ ನಮಸ್ಕಾರ. ಶ್ರೀ ಗಣೇಶಾಯ ನಮಃ. ಶ್ರೀ ಹನುಮಾನ್ ಚಾಲೀಸ ಕನ್ನಡದಲ್ಲಿ. ನನ್ನ ಮನದ ಮುಕುರದಲ್ಲಿ ಹೊಳೆಯಲೈ ನಿನ್ನ ಪಾದ ಗುರುವೇ, ರಾಮ ಮಹಿಮೆಯನ್ನು ಮುದದಿ ಕೀರ್ತಿಪೆನು ಭಕ್ತ ಕಾಮ ತರುವೆ. ಬುದ್ಧಿಹೀನನ ನಿನ್ನ ನೆನೆಯುವೆನು ಪವನಕುವರ ಧೀರ, ಬುದ್ಧಿ ಬಲಗಳನ್ನು ಕೊಟ್ಟು ಸಲಹೋ ಘನಕ್ಲೇಶ ಕಳೆಯೋ ವೀರ. ಜ್ಞಾನದಾಗರನೆ ಗುಣದ ಸಾಗರನೆ ಹನುಮ ನಿನಗೆ ಜಯವು, ಜಯ ಕಪೀಶ ಹೇ ತ್ರಿಜಗ ಕಾಶ ಹೇ ರಾಮದಾಸ ಜಯವು. ಮಹಾವೀರನಿ ಬಲು ಉದಾರನಿ ವಜ್ರ ನಿನ್ನ ಅಂಗ, ಕುಮತಿ ಭಂಗನಿ ಸುಮತಿ ರಂಗನಿ ಸುಜನ ಭಕ್ತ ಸಂಗ. ರಾಮಧೂತನಿ ಪುಣ್ಯಪೂತನಿ ಅತುಲ ಬಲಧಾಮ, ಆಂಜನೇಯನಿ ವಾಯುಪುತ್ರನಿ ಪಾಪಹರಸುನಾಮ. ಸ್ವರ್ಣವರ್ಣದಿಂ ನೀನು ಶೋಭಿಸುವೆ ಚನ್ನ ನಿನ್ನ ವೇಷ, ಕರ್ಣಕುಂಡಲವು ಚಂದ್ರಮಂಡಲವು ರಾಮನಾಮ ಘೋಷ. ವಜ್ರಹಸ್ತದೊಳು ಧ್ವಜವು ಮೆರೆಯುತ್ತಿದೆ ನೋಡು ಎಂಥ ಚಂದ, ಜನ್ನದಾರವನ್ನು ಘನ್ನ ಶೋಭಿಪುದು ಹೆಗಲಗಿರಿಯ ಅಂದ. ಗೌರಿಶಂಕರನೆ ಮನದ ಸುಖಂಕರನೆ ವೀರ ಅನಿಲಪುತ್ರ, ತೇಜವಿಕ್ತಮನೆ ಪ್ರತಿ ತ್ರಿವಿಕ್ರಮನೆ ತ್ರಿಜಗವಂದ್ಯ ಮಿತ್ರ. ವಿದ್ಯೆಗಣಿಯುನಿ ವಿನಯ ಗುಣಿಯುನಿ ನೀನು ಚತುರ ಮಣಿಯು, ರಾಮ ಕಾರ್ಯವನ್ನು ಸತತ ಗೈಯುವೆಯೋ ರಾಮನಾಮ ದಣಿಯು. ರಾಮಚರಿತ ಸುದೆ ಸತತ ಸೇವಿಸುವೆ ನೀನು ರಾಮಕೀರ್ತಿ, ನಿನ್ನ ಹೃದಯದೊಳು ಹೊಳೆಯುತ್ತಿರುವುದೈ ಸೀತಾರಾಮಮೂರ್ತಿ. ಸೂಕ್ಷ್ಮ ರೂಪದೊಳು ಕ್ರೂರ ಲಂಕೆಯೊಳು ಸೀತೆಯನ್ನು ಕಂಡೆ, ಲಂಕೆಯನ್ನು ನೀ ಶಂಕೆಯಿಂದ ನೀ ಸುಟ್ಟು ಜಯವ ಕಂಡೆ. ಸಿಂಹವಾಣಿಯಲಿ ಭೀಮರೂಪದಲ್ಲಿ ಅಸುರರನ್ನು ಕೊಂದೆ, ರಾಮ ಕಾರ್ಯವನು ಕೀರ್ತಿ ತೂರ್ಯವನು ಜಗದಿ ಮೆರೆಸಿ ಬಂದೆ. ಪ್ರಾಣ ಪರ್ವತವ ತಂದು ಲಕ್ಷ್ಮಣನ ಮರಣವನ್ನು ತಡೆದೆ, ರಾಮ ರಾಘವಗೆ ಮೋದಗೈದು ನೀ ದಿವ್ಯ ಕೃಪೆಯ ಪಡೆದೆ. ಪ್ರಭುವು ಹೊಗಳಿದನು ಮುಕ್ತ ಕಂಠದಿಂದ ಹೃದಯ ಹಿಡಿಸಲಿಲ್ಲ, ನೀನು ನನ್ನ ಪ್ರಿಯ ತಮ್ಮ ಭರತ ಸಮ ಇದಕ್ಕೆ ಶಂಕೆಯಿಲ್ಲ. ಸನಕ ಪ್ರಭೃತಿಗಳು ಬ್ರಹ್ಮ ಪ್ರಭೃತಿಗಳು ಮುನಿ ಮುನೇಶರೆಲ್ಲ, ನಾರದಾದಿ ಸುವಿಶಾರದರು ಸಹಿ ಆಹಿ ಆಹೀಶರೆಲ್ಲ. ಯಮಕುಬೇರ ದಿಕ್ಪಾಲಕರಾದಿಗಳು ಇದನ್ನು ಗೈಯಬಹುದೇ, ಕವಿಗಳಂತ ಕೋವಿದರು ಸಹ ಸಲೆಮೆಚ್ಚಿ ಹೊಗಳಬಹುದೇ. ನಿನ್ನ ಸಾಹಸವ ಆದಿಶೇಷನೇ ಹೊಗಳಬೇಕು ಮಿತ್ರ ಎಂದು ಅಪ್ಪಿದನು ರಾಮ ಹೊಗಳಿದನು ಧನ್ಯ ನೀ ಪವಿತ್ರ. ಕಪಿಕುಲೇಶ ಸುಗ್ರೀವ ಕಪಿವರಗೆ ನೀ ಸಹಾಯಗೈದೆ, ರಾಮ ಸಖ್ಯವನು ರಾಜ್ಯ ಸೌಖ್ಯವನು ಅವನಿಗಾಗಿ ಗೈದೆ. ವರವಿಭೀಷಣನು ನಿನ್ನ ಮಂತ್ರವನ್ನು ಬಿಡದೆ ಒಪ್ಪಿಕೊಂಡ, ಒಪ್ಪಿಕೊಂಡೊಡನೆ ಲಂಕೆಯೊಡೆತನದ ಭಾಗ್ಯ ಪಡೆದುಕೊಂಡ. ಸಾವಿರಾರು ಯೋಜನೆ ದೂರದಲ್ಲಿ ಹೊಳೆವ ಬಿಂಬ ಭಾನು, ಹಣ್ಣು ಎಂದು ತಿನ್ನಲ್ಕೆ ಹಾರಿದೆಯೋ ಬಾಲ ಹನುಮ ನೀನು. ರಾಮಮುದ್ರಕೆಯ ಮುಖದ ಸಂಪುಟದಿ ಭದ್ರವಾಗಿ ಇಟ್ಟು, ಒತ್ತಿ ಶರಧಿಯನ್ನು ಕಿತ್ತು ಹಾರಿದೆಯೋ ನೀನು ಭಯವ ಬಿಟ್ಟು. ಕಷ್ಟ ಕಾರ್ಯಗಳನ್ನು ಎಷ್ಟು ಇದ್ದರೂ ನಷ್ಟವೇನು ನರಗೆ, ಪುಷ್ಟವಾದ ಘನ ಕೃಪೆಯು ನಿನ್ನದಿರೆ ಶಿಷ್ಟ ಬಕುತವರೆಗೆ. ರಾಮ ಮಂದಿರದ ಭವ್ಯ ದ್ವಾರದೊಳು ನೀನೆ ದ್ವಾರಪಾಲ, ನಿನ್ನ ಆಜ್ಞೆಯಿಲ್ಲದೆ ಬಾರನೈ ಇರಲಿ ಅವನು ಕಾಲ.
ನಿನಗೆ ಶರಣು ಬಂದವನು ಹೊಂದುವನು ಸುಖಗಳೆಲ್ಲವನ್ನು, ಭಯವು ಎಲ್ಲಿಹುದು ನೀನು ರಕ್ಷಿಸಲು ನಿನ್ನ ಭಕುತರನು. ನಿನ್ನ ತೇಜವದು ನಿನ್ನದಲ್ಲದಲೆ ಬೇರೆಯವರಿಗೆಲ್ಲಿ, ನಿನ್ನ ಹುಂಕೃತಿಗೆ ಜಗವು ನಡುಗುವುದು ಬೇರೆ ಆಸರೆಲ್ಲಿ. ಭೂತ ಪ್ರೇತಗಳು ಸೋತು ಸಾಯುವವು ನಿನ್ನ ಬಳಿಗೆ ಬರಲು, ಮಹಾವೀರ ಎಂದೆಂಬ ಹೆಸರು ಬರೆ ಬಂತು ಅವಕ್ಕೆ ಉರುಳು. ಎಲ್ಲ ರೋಗಗಳು ಇಲ್ಲವಾಗುವವು ಜಗದ ಪೀಡೆ ಸಾಕು, ಎಲ್ಲ ಕಾಲದಳೂ ಎಲ್ಲ ತಾಣದೊಳು ನಿನ್ನ ನೆನೆಸಬೇಕು. ಕಷ್ಟ ಸಂಕಟವ ಹರಿಸಿ ಪೊರೆಯುವನು ಹನುಮ ರಾಮದಾಸ, ನಡೆಯ ನುಡಿಯೊಳಗೆ ಮನದ ಗುಡಿಯೊಳಗೆ ತುಂಬೆ ನಾಮಘೋಷ. ರಾಮನೊಲುಮೆದಯೆ ಯಾರಿಗಿರುವುದೋ ಅವರ ಕೆಲಸವೆಲ್ಲ ನೀನೇ ಚಂದದಿಂಗೈದು ಬಿಡುವೆಯೋ ಇದಕ್ಕೆ ಶಂಕೆಯಿಲ್ಲ. ದೇಹಿ ಎನುತ ವರ ಎನಿತು ಬಯಸುತ್ತಲಿ ಪಾಹಿ ಎಂದು ಬರಲು, ಕೊಡುವೆ ಅಮರ ಫಲ ನಿನ್ನ ಸನ್ನಿಧಿಗೆ ನಮನ ಸುಮನ ತರಲು. ನಾಲ್ಕು ಯುಗದೊಳಗೆ ಹಬ್ಬಿ ತಬ್ಬಿಹುದು ನಿನ್ನ ಪ್ರಭೆ ಪ್ರತಾಪ, ಸಿದ್ಧ ಬುದ್ಧ ಕಲು ಸುಪ್ರಸಿದ್ಧ ಬಲು ನಿನ್ನ ಕತೆ ಕಲಾಪ. ಅಷ್ಟಸಿದ್ಧಿ ವರಶಿಷ್ಟಿ ನಿಧಿಗಳನ್ನು ಸ್ಪಷ್ಟ ಕೊಡುವ ದಾತ, ಯಾರ ಮೇಲೆ ದಯ ಸಿರಿಯ ಗರೆಯುವಳೋ ನಿರುತ ತಾಯಿ ಸೀತಾ. ರಾಮರಸವ್ರತವು ಹೃದಯ ಕಲಶದಲ್ಲಿ ತುಳುಕುತಿಹುದು ತುಂಬಿ, ಎಂದಿಗೆಂದಿಗೂ ನೀನೆ ಧನ್ಯನೈ ರಾಮಪದವ ನಂಬಿ. ಸತ್ಯ ಪಂಥರಿಗೆ ಸಾಧು ಸಂತರಿಗೆ ನೀನೆ ತಾಯಿ ತಂದೆ, ನಿತ್ಯ ರಾಮಪ್ರಿಯ ಕ್ರೂರ ಅಸುರ ಭಯ ಕುಜನ ಕಾಲನೆಂದೆ. ನಿನ್ನ ಭಜಿಸಿದರೆ ರಾಮ ಲಭಿಸುವನು ಹೆಚ್ಚಿಗೇನು ಬೇಕು, ಜನುಮ ಜನುಮಗಳ ಕರ್ಮ ಪಾಪಗಳ ನಾಶವಷ್ಟೇ ಸಾಕು. ರಾಮನೊಬ್ಬನನೆ ಯಾರು ಭಜಿಸುವರೋ ಮನದಿ ಶ್ರದ್ಧೆ ಇಟ್ಟು, ಹನುಮ ಸಲಹುವನು ಅಂಥ ಭಕ್ತರನು ಸರ್ವ ಸುಖವ ಕೊಟ್ಟು. ಸುಟ್ಟು ಹೋಗುವುದು ಗಟ್ಟಿ ಪಾಪವದು ಉಳಿಯುವುದೆಲ್ಲಿ ಪೀಡೆ, ನಿನ್ನ ಸ್ಮರಿಸುವಗೆ ಎಲ್ಲ ಸುಖವಿಹುದು ನಿನ್ನ ಮಹಿಮೆ ಹಾಡೆ. ವಾಯುಪುತ್ರ ಜಯ ಆಂಜನೇಯ ಜಯ ಸರ್ವಶಕ್ತ ನಿನಗೆ, ಶರಣು ಬಂದಿಹೆನು ದೇವ ಗುರುವಿನೊಳು ಕೃಪೆಯ ತೋರು ಎನಗೆ. ಯಾರು 100 ಸಲ ಸ್ತೋತ್ರ ಪಠಿಸುವರೋ ಭಕ್ತಿಯಿಂದ ಹಿಡಿದು, ಬಂದ ಮುಕ್ತರಾಗುವರೋ ಆಯುರಾರೋಗ್ಯ ಭಾಗ್ಯ ಪಡೆದು. ಯಾರು ಓದುವರೋ ಮತ್ತೆ ಕೇಳುವರೋ ಹನುಮ ಸ್ತೋತ್ರವಿದನು, ಸಿದ್ಧಿ ಹೊಂದುವರು ಬಿಡಿರಿ ಶಂಕೆಯನು ಇದಕ್ಕೆ ಸಾಕ್ಷಿ ಶಿವನು. ತುಳಸಿದಾಸ ತಾ ರಾಮದಾಸನೈ ರಾಮನಾಮ ವದನ, ನಿನ್ನ ವಾಸದಿಂ ಹಿರಿದು ಶೋಭಿಸಲಿ ನನ್ನ ಹೃದಯ ಸದನ. ಜೈ ರಾಮದಾಸ ಜಯವು ಜೈ ರಾಮದಾಸ ಜಯವು ಜೈ ರಾಮದಾಸ ಜಯವೋ. ಇತಿ ಶ್ರೀ ಹನುಮಾನ್ ಚಾಲೀಸ ಸಂಪೂರ್ಣಂ. ಶ್ರೀ ಹನುಮಾನ್ ಚಾಲೀಸ ಕನ್ನಡದಲ್ಲಿ ಹೇಳುವಂತಹ ಪ್ರಯತ್ನ ಮಾಡಿದ್ದೀನಿ. ನಿಮ್ಗೆ ಇದು ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, share ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೈ ಶ್ರೀರಾಮ್.